ಪ್ರತಿಯೊಬ್ರು ಬಾಳಲು ಮದ್ವೆ ಅನ್ನೋದು ಎಷ್ಟು ಮುಖ್ಯ ಹೇಳೋಣ ಮದ್ವೆ ಅನ್ನೋದು ಎಷ್ಟು ಮುಖ್ಯ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡು ಒಂದ್ ಹೆಣ್ಣಿಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗುತ್ತೆ ಗಂಡಿಗೆ ಗಂಡಿಗಿಂತ ಹೆಣ್ಣಿಗೆ ಏನಕ್ಕೆ ಅಂದ್ರೆ ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದ್ ಮನೇಲಿ ಇರ್ತಾಳೆ ಅಂದ್ರೆ ಅಪ್ಪ ಅಮ್ಮ ಒಂದ್ ಚಿಕ್ಕ ಕುಟುಂಬ ಇರತ್ತೆ ಅದಾದ್ಮೇಲೆ ಒಂದ್ ಬೇರೆ ಪ್ರಪಂಚಕ್ಕೆ ಹೋಗ್ತಾಳೆ ಅಹ್ ಕೆಲವೊಬ್ರು ಪರಿಚಯ ಇರುತ್ತೆ ಬಟ್ ಕೆಲವೊಂದ್ಸಲ ಮನೇಲಿ ನೋಡಿರ್ತಾರೆ ಮನೇಲಿ ನೋಡಿ ಏನೋ ಮದ್ವೆ ಆಗಿ ಅವ್ರ ಬಗ್ಗೆ ಗೊತ್ತಿರಲ್ಲ ಅಪ್ಪ ಅಮ್ಮ ಹೇಳಿರ್ತಾರೆ ಮದ್ವೆ ಆಗ್ತಿವಿ ಅದಾದ್ಮೇಲೆ ಅಲ್ಲಿರೋ ಅತ್ತೆ ಮತ್ತೆ ಮಾವನ್ನ ಅಪ್ಪ ಅಮ್ಮ ಅಂತ ಅನ್ಕೋಬೇಕು ಅದಕ್ಕೆ ನಾದಿನಿ ಅವ್ರು ಯಾರಾದ್ರೂ ಇದ್ರೆ ಅವ್ರಿಗೆ ಅಕ್ಕ ತಂಗಿ ತರ ಇರ್ಬೇಕು ಆಮೇಲೆ ಎಲ್ರು ಇಲ್ಲಿ ನಾವೇನ್ ಅಪ್ಪ ಅಮ್ಮ ಅಂತ ಹೇಗೆ ಇರ್ತೀವೋ ಅಪ್ಪ ಅಮ್ಮ ಜೊತೆ ಅಲ್ಲಿ ಅತ್ತೆ ಮಾವನ ಅಪ್ಪ ಅಮ್ಮ ಅಂತ ಅನ್ಕೊಂಡು ಗಂಡನ್ ಒಳ್ಳೆ ಹೆಂಡತಿ ಆಗಿ ಬದುಕ್ಬೇಕು ಒಂದು ಡಿಫ್ರೆಂಟ್ ಎರಡು ಪ್ರಪಂಚ ನಾವು ಬೆಳಿಯುತ್ತೆ ಮದ್ವೆ ಆದ್ಮೇಲೆ ಬೇರೆ ಫೇಸ್ ಆಫ್ ಲೈಫ್ ರೆಸ್ಪಾನ್ಸಿಬಿಲಿಟಿ ಬೆಳೆಯುತ್ತೆ ಇನ್ನೊಂದಷ್ಟು ಏನಂತಾರೆ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳುವ ಒಂದು ಪಾತ್ರ ಯಾರಿಗೂ ನುಗ್ಗಬಾರದು ಅಂಡ್ ಬಗ್ಗೆ ಗೊತ್ತಿರಲ್ಲ ಅವರಿಗೆ ಏನ್ ಬೇಕು ಬೇಡ ಅದನ್ನೆಲ್ಲ ತಿಳ್ಕೋಬೇಕು ತುಂಬಾ ಜವಾಬ್ದಾರಿ ಹೌದು ಪ್ರಕಾರ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ ಅವ್ರವ್ರ ಲೈಫ್ ಅಲ್ಲಿ ಮಧ್ಯೆ ಅನ್ನೋದು ಹೇಗಿರುತ್ತೆ ಅವರು ನಿರ್ಧಾರ ಮಾಡ್ಕೊಳ್ಬಹುದು ಆದ್ರೆ ಹೆಂಡತಿ ಅನ್ನೋಳು ಒಬ್ಬ ಗಂಡು ಹುಡುಗನ ಅಥವಾ ಒಬ್ಬ ಗಂಡಿನ ಲೈಫಲ್ಲಿ ತುಂಬ ತುಂಬ ದೊಡ್ಡ ಪಾತ್ರ ನಿರ್ವಹಿಸ್ತಾಳೆ ಚಿಕ್ಕ ವಯಸ್ಸಿಂದ ನಾವು ಫ್ರೆಂಡ್ಸ್ ಇರ್ತಾರೆ ಬೆಳಕು ಫ್ರೆಂಡ್ಸ್ ಜೊತೆ ಆಟಾಡ್ಕೊಂಡು ಬಂದಿರ್ತೀವಿ ಕಸಿನ್ಸು ಅಣ್ಣ ತಮ್ಮಂದರು ಎಲ್ಲರೂ ಇರ್ತಾರೆ ಹಾಗೆ ಅಮ್ಮ ಅಮ್ಮನ ಪ್ರೀತಿನೂ ಇರುತ್ತೆ ಅಪ್ಪನ ಒಂದು ಏನಂತಾರೆ ಅಪ್ಪ ಒಬ್ಬ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಅಪ್ಪ ಇರ್ತಾನೆ ನಮ್ಮನ್ನು ಏನೇ ಇದ್ರೂ ಮುಂದೆ ದಾರಿ ತೋರಿಸೋದಕ್ಕೆ ಅಪ್ಪ ಇರ್ತಾನೆ ಆದರೆ ನನ್ನ ಪ್ರಕಾರ ಎಲ್ಲದಕ್ಕಿಂತ ವಿಶೇಷವಾದ ಒಂದು ಸಂಬಂಧ ಅಂದರೆ ಅದು ಹೆಂಡತಿ ಬೇರೆ ಯಾವುದೇ ಒಂದು ಸಂಬಂಧನ ನಾವು ನಿನ್ನ ಅಣ್ಣನ ಥರ ಇರ್ತೀನಿ ಗುರು ನಾನು ಏ ನಿಮ್ಮಮ್ಮ ಅಲ್ಲ ನಾನು ಅಮ್ಮನ ಪ್ರೀತಿ ಕೊಡ್ತೀನಿ ಅನ್ಬೋದಾದರೆ ನಾನು ನಿನ್ನ ಹೆಂಡತಿ ಹೆಂಡತಿ ಪ್ರೀತಿ ಕೊಡ್ತೀನಿ ಅಂತ ಯಾರೂ ಹೇಳೋಕ್ಕಾಗಲ್ಲ ಸೊ ಹೆಂಡತಿ ಅನ್ನೋದು ಅಷ್ಟು ಒಂದು ದೊಡ್ಡ ಸಂಬಂಧ ಒಬ್ಬ ಕಂಪ್ಯಾನಿಯನ್ ಆಗಿರ್ತಾಳೆ ಬೆಸ್ಟ್ ಫ್ರೆಂಡ್ ಆಗಿರ್ತಾಳೆ ಹೆಂಡತಿ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಒಬ್ಬ ಏನು ಊಟ ಮಾಡಿಲ್ಲ ಅಥವಾ ಏನೋ ನಮ್ಮ ಒಳಗೆ ಏನೋ ಒಂದು ಆಸೆ ಇರುತ್ತೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರೀತಿ ಮಾಡುವಂತ ತಾಯಿ ಆಗಿರ್ತಾನೆ ಸೊ ಎಲ್ಲಾ ಒನ್ ಆಗೋ ಒಂದು ಸಂಬಂಧ ಹೆಂಡತಿ ಸೊ ನನ್ನ ಪ್ರಕಾರ ಅವರವ್ರ ಲೈಫಲ್ಲಿ ಅವ್ರವ್ರಿಗೆ ಆ ಥರ ವ್ಯಕ್ತಿ ಸಿಕ್ ಸಿಕ್ಕಿದ್ರು ಅಂತಂದ್ರೆ ಲೈಫ್ ತುಂಬಾ ಫ್ರೂಟ್ಫುಲ್ ಆಗಿರುತ್ತೆ ಸೊ ಮದುವೆ ಅನ್ನೋದು ಬಹಳ ದೊಡ್ಡ ಪಾತ್ರ ನಿರ್ವಹಿಸುತ್ತೆ ಇದರಲ್ಲಿ ಜೀವನದಲ್ಲಿ ಒಂದ್ಸತಿ ಮದುವೆ ಆಗಿ ನೋಡಿ ಚೆನ್ನಾಗಿ ಮೀನಾ ನಿಮಗೆ ಮದುವೆ ಫಿಕ್ಸ್ ಆಗಿರೋದೇ ಒಬ್ಬರ ಜೊತೆ ಬಟ್ ಮದುವೆ ಆಗ್ತಿರೋದೇ ಇನ್ನೊಬ್ಬರ ಜೊತೆ ನೀವು ಯಾಕೆ ಇಲ್ಲಿ ನಮ್ ಒಕ್ಕೆ ಪ್ರಶ್ನೆ ಆಗಲ್ಲ ಏನಕ್ಕೆ ನನ್ಗೆ ಒಕ್ಕೆ ಇಲ್ಲ ಯಾರಿಗಾದ್ರೆ ಯಾರ್ಗ್ ತಾನೇ ಒಕ್ಕೆ ಇರುತ್ತೆ ಯಾರ ಜೊತೆನೋ ಫಸ್ಟ್ ಮದುವೆಗೆ ಇಷ್ಟ ಇರ್ಲಿಲ್ಲ ಬಟ್ ಅಪ್ಪ ಮತ್ತೆ ಮನೆಯವರೆಲ್ಲ ತುಂಬಾ ಫೋರ್ಸ್ ಮಾಡ್ತಾರೆ ಮನೆಯವ್ರ ಖುಷಿಗೆ ಒಪ್ಕೊಂತೀನಿ ಅದಾದ್ಮೇಲೆ ಮತ್ತೆ ಅವ್ರ ಆತರ ಓಡೋದಾಗ ಇವ್ರ ಜೊತೆ ಅದು ಇವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಇವ್ನ ರೌಡಿ ಕುಡ್ಕ ಇವ್ ನಾನು ನೋಡ್ದಾಗೆಲ್ಲ ಬರಿ ಓಡಿ ಬಡಿ ಇದ್ದೇ ಮಾಡ್ತಿರ್ತಾರೆ ಸೊ ಎಲ್ಲಾ ಗೊತ್ತಿದ್ದು ಕೊಚ್ಚೆ ಮೇಲೆ ಕಲ್ಲಾಕೊಳಕ್ ಯಾರು ಇಷ್ಟ ಪಡ್ತಾರೆ ಸೊ ನನ್ಗೆ ಇಷ್ಟ ಇರಲ್ಲ ಆದ್ರೆ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ ಏನ್ ಮಾಡ್ಲಿ ನಾನು ಮನೇಲಿ ತುಂಬಾ ಅಂದ್ರೆ ನಮ್ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ ಸಿಚುಯೇಷನ್ ಸಂದರ್ಭಗಳು ಆತರ ಇರುತ್ತೆ ಅದ್ರಿಂದ ನನ್ಕ ಏನು ಆಗಲ್ಲ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ಅದಕ್ಕೆ ದೊಡ್ಡವ್ರು ಏನ್ ಹೇಳ್ತಾರೆ ಹಂಗಾಗ್ಲಿ ಅಂತ ಹೇಳ್ಬಿಟ್ಟು ತಲೆ ಕೊಡ್ತೀನಿ ಅಷ್ಟೇ ಮದ್ವೆನೆ ಇಷ್ಟ ನೀವು ಸಿಕ್ಕದಾಗೆಲ್ಲ ರೌಡಿ ರೌಡಿ ಅಂದ್ಕೊಂಡು ಶಾಪ ಹಾಕ್ತಿದ್ದ ಮೀನನ ಮದ್ವೆ ಆಗೋಕೆ ಒಪ್ಪಿದ್ದಾದ್ರೂ ಯಾಕೆ ಹೌದು ಸೂರ್ಯ ಮದುವೆ ಆಗಿಬಿಟ್ಟಿದ್ದಾನೆ ಆದರೆ ಅವನು ಮದುವೆ ಆಗಬೇಕು ಅಂತ ಯಾವುದೇ ಆಸೆ ಇಟ್ಕೊಂಡು ಆಗಿಲ್ಲ ಅವನ ಉದ್ದೇಶನೂ ಅದಲ್ಲ ಅವ್ನು ಮದುವೆ ಆಗಿದ್ದು ಒಂದೇ ಒಂದು ಕಾರಣ ಅವರಪ್ಪನಿಗೋಸ್ಕರ ಅವರಪ್ಪ ತುಂಬ ನೊಂದಿರ್ತಾರೆ ನನ್ನ ಮಾನ ಮರ್ಯಾದೆ ಉಳಿಸೋ ದಯವಿಟ್ಟು ಅಂತ ಕಾಲು ಇಟ್ಕೊಳಕ್ಕೆ ಬಂದಿರ್ತಾರೆ ಅಪ್ಪ ಅದನ್ನು ನೋಡೋದಕ್ಕೆ ಆಗೋದಿಲ್ಲ ಸೂರ್ಯನ ಕೈಯ್ಯಲ್ಲಿ ಮದುವೆ ತಾನೇ ಹೋಗಿ ಹಿಂಗೆ ತಾಳಿ ಕಟ್ಟದ್ರೆ ಆಯಿತು ಅನ್ನೋ ಆಟಿಟ್ಯೂಡ್ ಅಷ್ಟೇ ಒಂದು ಬಟ್ ಮದುವೆ ಆಗಿರೋದು ಅವರಪ್ಪನಿಗೋಸ್ಕರ ಇಲ್ಲಿ ಮನೆಯಲ್ಲಿ ಬಂದು ಅನುಭವಿಸ್ತಾನೆ ಅದನ್ನು ನೀವು ನೋಡ್ತೀರಾ ಹೇಗೆ ಅನುಭವಿಸ್ತಾನೆ ಪಾಪ ಕಥೆಯಲ್ಲಿ ನಿಮಗೆ ಫ್ಯಾಮಿಲಿ ಅಂದ್ರೆ ಪಂಚಪ್ರಾಣ ಕುಟುಂಬದ ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದೀರಿ ರಿಯಲ್ ಲೈಫ್ ಅಲ್ಲೂ ನೀವು ಹೀಗೇನಾ ಹೌದು ನನ್ಗೆ ಫಸ್ಟ್ ಈ ಕ್ಯಾರೆಕ್ಟರ್ ಬ್ರೀಫ್ ಮಾಡಿದಾಗ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ನನ್ನ ಕ್ಯಾರೆಕ್ಟರ್ ತರನೇ ನನಗ್ ಫೀಲ್ ಆಯ್ತು ರಿಯಲ್ ಲೈಫ್ ಅಲ್ಲೂ ಇದೇ ತರ ಬಟ್ ಇನ್ನು ಮದ್ವೆ ಆಗಿಲ್ಲ ಅಷ್ಟೇ ಅದು ಬಿಟ್ರೆ

ಒಂಥರ ಕಡೆ ಕಾಣಿಸಿ ಯಾವತ್ತು ಮಾತಾಡ್ಸಲ್ಲ ಮಗನ್ನ ತುಂಬ ಪ್ರೀತಿಯಿಂದ ಕುಡಿತ ನಿಮಗೆ ಕುಡಿಬೇಡ ಕಾಣೋ ದಯವಿಟ್ಟು ನಾಳೆಂದು ಕುಡಿಬೇಡ ಹಾಂ ಗುಡ್ ಬೈ ಸಬಾಸ್ ಅಂತ ಪ್ರೀತಿಯಿಂದ ಹೇಳೋರು ಸೊ ಇಷ್ಟು ಸ್ವೀಟಾಗಿ ಹೇಳಿದ್ರೆ ಬೆಸ್ಟ್ ಫ್ರೆಂಡ್ ಆಗೋದಿ ಆಗದೆ ಇರೋದಕ್ಕೆ ಹೇಗೆ ಸಾಧ್ಯ ಹೇಳಿ ಮತ್ತೆ ಪ್ರ ಏನೇ ಇತ್ತು ಅಂತಲೂ ತಂದೆ ಹತ್ರ ಹಂಚ್ಕೊಳ್ಳೋ ಇವನು ಹುಡುಗ ಮಗನಿಗೋಸ್ಕರ ಒಂದು ಹೊಸ ಬೈಕ್ನ ತೆಕ್ಕೊಡ್ತಾರೆ ಸೊ ಎಲ್ಲ ಈ ಎಲ್ಲ ವಿಷಯಗಳು ನೋಡ್ತಾ ಇದ್ರೆ ಒಂಥರ ತುಂಬ ಒಳ್ಳೆ ಬಾಂಡ್ ಇದೆ ಸೂರ್ಯ ಮತ್ತು ರಂಗನಾಥ ನಡುವೆ ಇವನ್ಗೆ ಅಪ್ಪನ್ ಬಿಟ್ಟು ಬದುಕಕ್ ಸಾಧ್ಯನೇ ಇಲ್ಲ ಸೊ ಬೆಸ್ಟ್ ಫ್ರೆಂಡ್ ಮಾತ್ರ ಅಲ್ಲ ಫ್ರೆಂಡ್ ಗುರು ಒಳ್ಳೆ ತಂದೆ ತಾಯಿ ಪ್ರತಿಯೊಂದು ರಂಗನಾಥ ಅಪ್ಪನೇ ಸೂರ್ಯ ಮೀನಾ ನಿಮ್ಮಿಬ್ರಲ್ಲಿ ಸೆಟ್ ಸೆಟ್ಟಲ್ಲಿ ಯಾರು ತುಂಬಾ ತರಲೇಕ್ ನಿಜಾ ಇಬ್ರು ಪಾಪದವ್ರು ಆ ಕಡೆಗೆ ಹೆಂಗೆ ಪ್ಯಾನ್ ಮಾಡಿ ಡೈರೆಕ್ಟ್ ಕೂತಿದ್ರು ಅವ್ರನ್ನ ಕೇಳಿಬಿಡಿ ಬಡಬೇಡ ಆಮೇಲೆಲ್ಲ ಬಯಲಾಗುತ್ತೆ ಆಗೋದ್ ಬಿಡ್ತಾರ ಇಬ್ರು ಒಳ್ಳೆ ಹುಡುಗರು ಮಾಡ್ತೀವಿ ಅಷ್ಟೇ ಜಾಸ್ತಿ ಮಾಡಲ್ಲ ಚೆನ್ನಾಗಿ ಆಕ್ಟ್ ಮಾಡ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿವಿ ಅದಮ್ಮ ಇರ್ಲಿ